Hi hello friends, welcome back to our YouTube channel Prathibha Ram. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೇನೆ. ಇವತ್ತೇನಪ್ಪ ಅಂತ ಹೇಳಿದರೆ, ನವರಾತ್ರಿ ಆದ ಕಾರಣ ಇವತ್ತು ನಮ್ಮ ಮನೆಯಲ್ಲಿ ಒಂದು ದುರ್ಗಾ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ದುರ್ಗಾ ಪೂಜೆಗೆ ಒಂದು 7 ಕಪ್ ಸ್ವೀಟನ್ನು ಮಾಡೋದು ಅಂತೇಳಿ ಹೊರಟಿದ್ದೇವೆ. ಸೊ ಇಲ್ಲಿ ನಮಗೆ ಯಾವಾಗಲೂ ಅಡಿಗೆಗೆ ಬರುವ ನಮ್ಮ ಮಾಲಿಂಗ ಅಣ್ಣ ಇವರು ಮಾಡ್ತಾ ಇದ್ದಾರೆ ಸ್ವೀಟನ್ನು. ಸೊ ಅದು ಹೇಗೆ ಮಾಡೋದು ಅಂತೇಳಿ ಇವಾಗ ನೋಡಿಕೊಂಡು ಬರೋಣ. ನೋಡಿ, ಇವರು ಕಡಲೆ ಹುಡಿಯನ್ನು ಸ್ವಲ್ಪ ಅದನ್ನು ಜರಡಿ ಮಾಡಿಕೊಂಡಿದ್ದಾರೆ. ಕಡಲೆ ಹುಡಿಯನ್ನು ಜರಡಿ ಮಾಡಿಕೊಂಡಿದ್ದಾರೆ. ಇದು ಎಷ್ಟು? ಮುಕ್ಕಾಲು ಸೇರು, ಮುಕ್ಕಾಲು ಸೇರು ಇದು ಕಡಲೆ ಹುಡಿಯನ್ನು ತೆಕ್ಕೊಂಡಿದ್ದಾರೆ ಇವರು. ಫ್ರೆಂಡ್ಸ್, ಒಂದು ಮುಕ್ಕಾಲು ಲೀಟ್ರ್ ಆಗುವಷ್ಟು ಕಾಯನ್ನು ತೆಕ್ಕೊಂಡು ಅದನ್ನು ನುಣ್ಣಗೆ ಗ್ರೈಂಡ್ ಮಾಡಿಕೊಂಡಿದ್ದೇವೆ. ಕಾಯಿ ಹಾಲು ಮಾಡಿಕೊಳ್ತಾ ಇಲ್ಲ. ಸೊ ಅದನ್ನು ಸಣ್ಣಕ್ಕೆ ಗ್ರೈಂಡ್ ಮಾಡಿಕೊಂಡು ಹಾಗೆ ಅದನ್ನು ಹಾಕಿಕೊಳ್ತಾ ಇದ್ದೇವೆ. ಇದು ಕಾಯಿ ಮುಕ್ಕಾಲು ಲೀಟ್ರ್ ಆಗುವಷ್ಟು ಕಾಯಿಯನ್ನು ತೆಕ್ಕೊಂಡು ಗ್ರೈಂಡ್ ಮಾಡಿಕೊಂಡಿದ್ದೇವೆ. ಕಾಯಿ ಹಾಲು ಮಾಡಿಕೊಳ್ತಾ ಇಲ್ಲ, ಕಾಯಿ ಹಾಲು ಮಾಡಿಕೊಳ್ತಾ ಇಲ್ಲ, ಕಾಯಿನ ಗ್ರೈಂಡ್ ಮಾಡಿಕೊಂಡು ಇಟ್ಕೊಂಡಿದ್ದೇವೆ. ಸೊ ಇದನ್ನು ಹಾಕಿಕೊಳ್ತಾರೆ ಅವರು. ಮತ್ತು ಇಲ್ಲಿ 2 ಸೇರಾಗುವಷ್ಟು ಸಕ್ಕರೆಯನ್ನು ಇಟ್ಕೊಂಡಿದ್ದೇವೆ. ಸೊ ಸಾಧಾರಣ ಒಂದು ಮುಕ್ಕಾಲು ಸೇರು ಕಡಲೆ ಹುಡಿಗೆ ಅದರ ತ್ರಿಬ್ಬಲ್ಲು, ಅಂದರೆ ಒಂದು ಎರಡು ಸೇರು ಅಂತ ಹೇಳಿದ್ದಾರೆ ಇವರು. ಸೊ 2 ಸೇರು ಸಕ್ಕರೆಯನ್ನು ತಗೊಂಡಿದ್ದೇವೆ. ಇಲ್ಲಿ 1 ಲೀಟ್ರು ತುಪ್ಪವನ್ನು ಹಾಕಿಕೊಳ್ತಾ ಇದ್ದಾರೆ ಬಾಣಲಿಗೆ ಮೊದಲು. ಈಗ ಕಡಲೆ ಹಿಟ್ಟನ್ನು ಅದಕ್ಕೆ ಹಾಕಿಕೊಳ್ತಾ ಇದ್ದಾರೆ ತುಪ್ಪವನ್ನು. ಬೆಂಕಿಯನ್ನು ಹಾಕಿಕೊಂಡಿದ್ದಾರೆ. ಸೊ ಈಗ ಅದನ್ನು ಚಂದ ತುಪ್ಪದೊಟ್ಟಿಗೆ ಕಡಲೆ ಹುಡಿಯನ್ನು ಚಂದ ಮಿಕ್ಸ್ ಮಾಡಿಕೊಳ್ತಾರೆ ಈಗ. ಇದನ್ನು ಈಗ ಚಂದಕ್ಕೆ ಮಿಕ್ಸ್ ಮಾಡಿ ಚಂದ ಇದು ಮಾಡಿಕೊಳ್ಬೇಕು. ಸರಿಯಾಗಿ ಮಿಕ್ಸ್ ಆಗಬೇಕದು. ಗ್ರೈಂಡ್ ಮಾಡಿದ ಕಾಯನ್ನು ಒಟ್ಟಿಗೆ ಹಾಕಿಕೊಳ್ತಾ ಇದ್ದಾರೆ. ಕಾಯಿ ಹಾಲು ತೆಗೆದು ಹಾಕ್ಬೋದು ಫ್ರೆಂಡ್ಸ್, ಇದು ಹೀಗೆ ಹಾಕಿದರೆ ಇನ್ನೂ ಟೇಸ್ಟ್ ಆಗ್ತದೆ. ಸೊ ಹಾಗೆ ಇದನ್ನು ಹಾಗೆ ಗ್ರೈಂಡ್ ಮಾಡಿದ್ದನ್ನು ಹಾಗೆ ಹಾಕಿಕೊಳ್ತಾ ಇದ್ದಾರೆ. ಸಕ್ಕರೆಯನ್ನು ಹಾಕಿಕೊಳ್ತಾ ಇದ್ದಾರೆ. 7 ಕಪ್ ಅಂದರೆ ಇದೇನಿಲ್ಲ ಫ್ರೆಂಡ್ಸ್, ಇದು ಎಲ್ಲವನ್ನು ಒಟ್ಟು ಹಾಕಿ ಕಾಯಿಸೋದು. ಸೊ ಎಲ್ಲವನ್ನು ತಕೊಂಡ 7 ಇದರನ್ನು ಐಟಮ್ಸ್ಗಳನ್ನು ಒಟ್ಟು ಹಾಕಿ ಕಾಯಿಸೋದು. 7 ಐಟಮ್ಸ್ ಅಂತ ಹೇಳಿದರೆ ಇದರಲ್ಲಿ 3 ಪಾಲು ಸಕ್ಕರೆ ಬರ್ತದೆ. ನೋಡಿ ಫ್ರೆಂಡ್ಸ್, ಇಲ್ಲಿ 3 ಪಟ್ಟು ಸಕ್ಕರೆಯನ್ನು ಹಾಕಿಕೊಂಡ್ರು. ಇನ್ನು ಒಟ್ಟು ತಳ ಬಿಡುವ ತನಕ ಕಾಯಿಸಿದ್ರೆ ಆಯಿತು. ಕಾಯಿಸ್ಲಿಕ್ಕೆ ಶುರು ಮಾಡಿದರು. ನೋಡಿ, ಇವರು ಮಹಾಲಿಂಗಣ್ಣ ಅಂತೇಳಿ ಯಾವಾಗಲೂ ನಮ್ಮಲ್ಲಿಗೆ ಇವರೇ ಬರೋದು ಅಡಿಗೆಗೆ.
ಅದಿನ್ನು ಒಂದು ತುಂಬ ಹೊತ್ತು ಬೇಕಾಗುದಿಲ್ಲ ಫ್ರೆಂಡ್ಸ್, ಹೀಗೆ ಬೇಗ ತಳ ಬಿಡುವ ತನಕ ಕಾಯಿಸಿದ್ರೆ ಆಯಿತು. ಅದು ತುಂಬ ತುಂಬ ಮಾಡುವಾಗ. ನೋಡಿ ಫ್ರೆಂಡ್ಸ್, ಇದು ಇನ್ನೂ ಆಗಬೇಕು, ಆಗ್ತಾ ಇದೆ, ಆಗ್ತಾ ಉಂಟಷ್ಟೇ. ನೋಡಿ ಫ್ರೆಂಡ್ಸ್, ಆಗಲಿಲ್ಲ, ಇನ್ನೂ ಆಗ್ತಾ ಉಂಟಷ್ಟೇ. ಸಾಧಾರಣ ಒಂದು 10 ನಿಮಿಷ ಆಯಿತು ಅಂತ ಕಾಯಿಸೋದು. 10 ನಿಮಿಷ ಕೂಡ ಆಗಲಿಲ್ಲ, ಅದು ಹೆಚ್ಚಂದರೆ ಒಂದು ಕಾಲರಿಂದ ಒಂದು 20 ನಿಮಿಷ ಅಷ್ಟೇ. ತುಂಬ ಟೇಸ್ಟಿಯಾಗಿರ್ತದೆ ಫ್ರೆಂಡ್ಸ್ 7 ಕಪ್. ಇದೆಲ್ಲ ತುಂಬ ತುಂಬ ಮಾಡುವ ಕಾರಣ ಹೀಗೆ. ನೀವು ಮನೆಯಲ್ಲಿ ಮಾಡೋದಾದರೆ ಒಂದು ಕಪ್ಪು ಲೆಕ್ಕದಲ್ಲಿ, ಕಪ್ ಲೆಕ್ಕದಲ್ಲಿ ಮಾಡಿಕೊಳ್ಬೋದು. ಸಾಧಾರಣಕ್ಕೆ ಸಾಕಾಗ್ತದೆ ಒಂದು ಕಪ್ಪಲ್ಲಿ. ಕಪ್ ಲೆಕ್ಕದಲ್ಲಿ ಮಾಡೋದಾದರೆ 1 ಕಪ್ ಕಡಲೆ ಹಿಟ್ಟು, ಮತ್ತು 1 ಕಪ್ಪು ತುಪ್ಪ, 1 ಕಪ್ಪು ಕಾಯಿ ಹಾಲು ಅಥವಾ ಕಾಯಿ, ಮತ್ತು 3 ಕಪ್ಪು ಸಕ್ಕರೆ. ಪರಿಮಳಕ್ಕೆ ಏಲಕ್ಕಿ ಪುಡಿ ಬೇಕಾದರೂ ಹಾಕಿಕೊಳ್ಬೋದು. ಏಲಕ್ಕಿಯನ್ನು ಹುಡಿ ಮಾಡಿ ಹಾಕಿಕೊಳ್ಳುವ ಫ್ರೆಂಡ್ಸ್, ಪರಿಮಳಕ್ಕೆ ಒಳ್ಳೆ ಪರಿಮಳ ಬರ್ತದೆ. ಕೈ ಬಿಡದೆ ಕಾಯಿಸಬೇಕು ಫ್ರೆಂಡ್ಸ್, ಇಲ್ಲದಿದ್ದರೆ ತಳ ಹಿಡ್ಕೊಳ್ತದೆ. ಸೊ ಕೈ ಬಿಡದೆ ಮೊಗಸ್ತಾ ಬೇಕು.
ಕಾಯಿದು ಪರಿಮಳ ಬರ್ತದೆ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕಿಕೊಳ್ತಾ ಇದ್ದೇವೆ.
ಮಾವನ.
ನೋಡಿ ಫ್ರೆಂಡ್ಸ್, ಸಾಧಾರಣ ಒಂದು 12-13 ನಿಮಿಷ ಆಯಿತು ಕಾಯಿಸೋದು. ಇನ್ನೂ ಸ್ವಲ್ಪ ಹೊತ್ತು ಬೇಕಿದು, ಅಂದರೆ ತುಂಬ ಉಂಟಲ್ಲ, ಹಾಗಾಗಿ. ಸ್ವಲ್ಪ ಆಗಿದ್ರೆ ಇಷ್ಟೊತ್ತಿಗೆ ಆಗಿ ಹೋಗ್ತಿತ್ತು. ಅದೆಲ್ಲ ತಳ ಬಿಟ್ಕೊಂಡು ಮೇಲೆ ಉಬ್ಬಿ ಉಬ್ಬಿ ಬರ್ತದೆ ಫ್ರೆಂಡ್ಸ್. ಆವಾಗ ಆಫ್ ಮಾಡಿದರೆ ಆಯಿತು. ಪಕ್ಕ ಪ್ಲೇಟಿಗೆ ಇದಕ್ಕೆ ಟ್ರಾನ್ಸ್ಫರ್ ಮಾಡಬೇಕು. ಇನ್ನೂ ಆಗಲಿಲ್ಲ ಇದು, ಇನ್ನೂ ಕಾಯಿಸಬೇಕು, ಆಗ್ತಾ ಉಂಟಷ್ಟೇ. ನೋಡಿ. ಹ್ಞೂ ಹ್ಞೂ ಆಗ್ತಾ ಬಂತು ಫ್ರೆಂಡ್ಸ್. ನೋಡಿ, ಇನ್ನು ಒಂದು 5 ನಿಮಿಷ ಬೇಕಾಗ್ಬೋದು ಅಷ್ಟೇ. ಆಗ್ತಾ ಬಂತು ನೋಡಿ, ತಳ ಬಿಟ್ಕೊಂಡು ಬರ್ತಾ ಉಂಟು ನೋಡಿ, ಸೈಡಲ್ಲಿ ತಳ ಬಿಟ್ಕೊಂಡು ಬರ್ತಾ ಉಂಟು. ಇನ್ನೊಂದು 5 ನಿಮಿಷದಲ್ಲಿ ಆಗ್ಬೋದು. ತಳ ಬಿಟ್ಟುಕೊಂಡು ಮೈಸೂರು ಪಾಕು ಉಬ್ಬಿ ಉಬ್ಬಿ ಬಂದಾಗೆ ಬರ್ತದೆ ಅದು.
ಅಡಿ ಹಿಡುತ್ತಾ ನೋಡಿ ಫ್ರೆಂಡ್ಸ್, ಆಗ್ತಾ ಬಂತು ನೋಡಿ.
ನೊರೆ ನೊರೆ ಬರ್ತದೆ.
ಅಲ್ಲಿ ಮೇಲೆ ಉಬ್ಬಿ ಬರ್ತಾ ಉಂಟು ಸ್ವಲ್ಪ ಸ್ವಲ್ಪ ನೋಡಿ, ನೊರೆ ನೊರೆ ಹಾಗೆ ತಳವು ಬಿಟ್ಕೊಂಡು ಬಂತು.
ಒಂದು ಅರ್ಧ ಗಂಟೆ ಬೇಕಂತ ಇದನ್ನ ಮಾಡ್ಲಿಕ್ಕೆ.
ಅರ್ಧ ಗಂಟೆ ಬೇಕು.
ಹಾ, ಅರ್ಧ ಗಂಟೆ ಕಾಯಿಸ್ಬೇಕಲ್ವಾ?
ಅದೇ ತುಂಬ ಆದರೆ, ಕಡಿಮೆ ಆದರೆ ಬೇಗ ಆಗ್ತದೆ.
ಹಾ.
ಆತಾಡಿ ಆಗ್ತಾ ಬಂತು ಫ್ರೆಂಡ್ಸ್ ನೋಡಿ.
ಚಲೋ, ನೀವು ಬರ್ತೀರಾ ಕಾಲೇಜ್ಗೆ?
ನೋಡಿ ಫ್ರೆಂಡ್ಸ್, ಇದು ಆಗ್ತಾ ಬಂತು, ಆಯಿತು. ಇನ್ನೇನು ಇನ್ನು ತೆಕ್ಕೊಳ್ಳೋದು, ಇದನ್ನು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಕೊಳ್ಳೋದು ನೋಡಿ. ಮತ್ತು ಇದನ್ನು ಪ್ಲೇಟಿಗೆ ಹಾಕಿ ತಟ್ಟು ಮಾಡಲಿಕ್ಕೆ, ಲೆವೆಲ್ ಮಾಡಲಿಕ್ಕೆಲ್ಲ ಎಂತ ಇಲ್ಲ ಫ್ರೆಂಡ್ಸ್, ಅದನ್ನು ಹಾಕಿ ಹಾಗೆ ಬಿಟ್ಟು ಬಿಡೋದು. ಮತ್ತು ಅದನ್ನು ಲೆವೆಲ್ ಮಾಡಲಿಕ್ಕೆ ಹೋದರೆ ಅದೆಲ್ಲ ಇದು ಉಬ್ಬಿ ಬಂದದ್ದೆಲ್ಲ ಅಲ್ಲಿಗೆ ಇದಾಗ್ತದೆ. ಸೊ ನಮಗೆ ಪದರ ಪದರ ಆಗಿ ಬರೋದಿಲ್ಲ. ಸೊ ಹಾಗೆ ಅದನ್ನು ಹಾಕಿ ಹಾಗೆ ಬಿಟ್ಟು ಬಿಡೋದು ನೋಡಿ ಹೀಗೆ. ಇದೀಗ ಆಯಿತು ನೋಡಿ, ಎಷ್ಟು ಚೆಂದಾಗಿದೆ ನೋಡಿ. ನೋಡಿ ಎಷ್ಟು ಪದರ ಪದರ ಆಗಿ ಬಂದಿದೆ ನೋಡಿ. ತುಂಬ ಟೇಸ್ಟಿಯಾಗಿರ್ತದೆ ಫ್ರೆಂಡ್ಸ್. ತುಂಬ ನೋಡಿ, ತುಂಬ ಪದರ ಪದರ ಕೂಡ ಬಂದಿದೆ ನೋಡಿ, ಕರೆಕ್ಟಾಗಿದೆ ಹದ ಕೂಡ. ಸ್ವಲ್ಪ ಮೇಲೆಯಿಂದ ಸಕ್ಕರೆಯನ್ನು ಹಾಕಿಕೊಳ್ತಾ ಇದ್ದಾರೆ ಅದಕ್ಕೆ. ಮೈಸೂರು ಪಾಕಿಗೂ ಸ್ವಲ್ಪ ಮೇಲೆಯಿಂದ ಹೀಗೆ ಹಾಕ್ತಾರಲ್ಲ, ಹಾಗೆ ಇವರು ಕೂಡ ಹಾಕ್ತಾ ಇದ್ದಾರೆ. ಆಯಿತು ಫ್ರೆಂಡ್ಸ್, ಇದು ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಇದನ್ನು ಪೀಸ್ ಮಾಡಿಕೊಳ್ಳುವ. ಪೀಸ್ ಮಾಡಿಕೊಳ್ತಾ ಇದ್ದಾರೆ ನೋಡಿ. ತುಂಬ ಗಟ್ಟಿ ಆಗಬಾರ್ದು ಅದು, ತುಂಬ ಗಟ್ಟಿ ಆದರೆ ಕೂಡ ಒಡಿತದೆ. ಹದ ಇರುವಾಗಲೇ ಪೀಸ್ ಮಾಡಿಕೊಳ್ಬೇಕು. ಇದರಲ್ಲಿ ಸಾಧಾರಣ ಒಂದು 100 ಪೀಸ್ ಆಗ್ಬೋದು ಅಂತ ಹೇಳ್ತಾರೆ ಅವರು.
ಇನ್ನೊಂದು ಸ್ವಲ್ಪ ಹೊತ್ತು ಸೆಟ್ ಆಗಬೇಕು ಫ್ರೆಂಡ್ಸ್ ಅದು. ಸೊ ಮತ್ತೆ ಪೀಸ್ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ ಈಗಲೇ ಮಾಡಿದ್ದು. ಸ್ವಲ್ಪ ಸೆಟ್ ಆಗಲಿ, ಮತ್ತೆ ಮಾಡುವ. ಆಯಿತು, ಇನ್ನು ತೆಗಿಯುವ ಒಂದೊಂದೇ ಪೀಸನ್ನು. ಪೀಸ್ ನೋಡಿ ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಬರ್ತದೆ ನೋಡಿ, 7 ಕಪ್. ನೋಡಿ ಫ್ರೆಂಡ್ಸ್, 7 ಕಪ್ barfi ತುಂಬ ಟೇಸ್ಟಿಯಾಗಿದೆ, ತುಂಬ ಚೆಂದಾಗಿದೆ ಕೂಡ, ಸೂಪರ್ ಆಗಿದೆ ನೋಡಲಿಕ್ಕೆ ಕೂಡ. ನೋಡಿ ಪೀಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಹಾಗಾದರೆ ನೀವು ಕೂಡ ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್ ಮನೆಯಲ್ಲಿ, ಒಮ್ಮೆ ಟ್ರೈ ಮಾಡಿ ನೋಡಿ ಹೀಗೆ ಮಾಡಲಿಕ್ಕೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಎಲ್ರಿಗೂ.